ತಗೊಂಡಿದ್ರು. ಅದಕ್ಕೆ ಈಗ ಸ್ಟೇಟ್ ಸ್ಟೇಟ್ ಸಬ್ಜೆಕ್ಟ್ ಆಗಿ ಇದು ಹೊರಬಿದ್ದಿದೆ. ಆ ಒಂದ್ ನಿಟ್ಟಿನಲ್ಲಿ ಇದ್ರ ಜೊತೆಗೆ ಹೇಳ್ಬೇಕಾದ್ರೆ ಇವತ್ತು ರಾಜ್ಯದಲ್ಲಿ ಕೆಪಿಸಿಸಿ ಅಧ್ಯಕ್ಷರು, ಮುಖ್ಯಮಂತ್ರಿ ಏನಂತ ಇದ್ರಿ, ಇವರೆಲ್ಲ ಹೇಗೆ ಮಾಡ್ತಾರೆ? ಅವ್ರಿಗೆ ಒಂದು ಹೈಕಮಾಂಡ್ ಇದೆ. ಹೈಕಮಾಂಡ್ ಅವರು ಅದರ ವಿಶ್ಲೇಷಣೆ ತಗೋತಾರೆ. ಯಾರನ್ನೇ ಮುಖ್ಯಮಂತ್ರಿ ಮಾಡಬಹುದು, ಕೆಪಿಸಿಸಿ ಅಧ್ಯಕ್ಷ ಮಾಡಬಹುದು. ಅವ್ರ ಇತಿಹಾಸವನ್ನು ತಿಳ್ಕೋಬೇಕಾಗ್ತದೆ. ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಇವರು ಎ ಕೆ ಫಾರ್ಟಿ ಸೆವೆನ್ ಇವತ್ತು ಸಂಜಯ್ ದತ್ಗೆ ಸಂಜಯ್ ದತ್ಗೆ ಮನೆಯಲ್ಲಿ ಇತ್ತು ಅನ್ನೋದಕ್ಕೆ ಐದು ವರ್ಷ ಶಿಕ್ಷೆ ಆಯಿತು. ಅವರ ತಂದೆಯವರು ಐದು ವರ್ಷ, ಸುನೀಲ್ ದತ್ ಅವರು ಐದು ವರ್ಷ ಮೆಂಬರ್ ಆಫ್ ಪಾರ್ಲಿಮೆಂಟ್, ಅಂತವರು ಶಿಕ್ಷೆ ಆಗಿದೆ. ಇಂತ ಎ ಕೆ ಫಾರ್ಟಿ ಸೆವೆನ್ ಅನ್ನು ಇವರು ಯೂಸ್ ಮಾಡಿದ್ದಾರೆ ಡಿಸೆಂಬರ್ ಐದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ.
ಆ ಕಮತ್ನೂರ್ ಗೇಟ್ ಬಗ್ಗೆ ನೀವು ಅನೇಕ ಬಾರಿ ಉಲ್ಲೇಖ ಮಾಡ್ತೀರಿ, ಏನದು, ಏನ್ ಪ್ರಕರಣ?
ನಿಡ್ಸೋಸಿ ಗೇಟ್ ನಿಡ್ಸೋಸಿ ಗೇಟ್ ಅವರು ಅರ್ಯಾಕ್ ಬಿಸ್ನೆಸ್ ಮೊದಲಿಂದ ಅವರು ಶೆರೆ ವ್ಯಾಪಾರ. ಆ ವ್ಯಾಪಾರದಲ್ಲಿ ಏನೋ ಒಂದ್ ಸ್ವಲ್ಪ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು ಅವರಿಗೆ, ಅವರ ಪಾರ್ಟ್ನರ್ಗೆ ಅಥವಾ ಅಧಿಕಾರಿಗಳಿಗೆ. ಅಂತ ಸಂದರ್ಭದಲ್ಲಿ ಅವರು ಅದನ್ನ A K forty seven it's an military weapon, ಅದನ್ನ ಅವ್ರ ಕಡೆ ಬಂತು ಅನ್ನೋದ್ರ ಬಗ್ಗೆನೇ ಚಿಂತನೆ. ಈಗ ಅದು ಹೇಗೆ ಬಂತು? ಸಾಮಾನ್ಯವಾಗಿ ಎ ಕೆ ಫಾರ್ಟಿ ಸೆವೆನ್ ಯಾವ ಇವ್ರ ಕೈಗೆ ಸಿಗೋದಿಲ್ಲ. It's an military weapon. ಅದು ಬಂದಂತ ಸಂದರ್ಭದಲ್ಲಿ ಇವತ್ತು ಅದನ್ನು ತಗೊಂಡು ಶೂಟ್ ಮಾಡಿ ತೀರಿ ಹೋದ್ರು, ಮರ್ಡರ್ ಅದು. ಬಟ್ ಅದು ಮರ್ಡರ್ ಆದದ್ದು ಒಂದು ವಿಷಯ ಬೇರೆ ಆದ್ರೆ, but A K seven A K forty seven ಬಂತೆ, ಯಾವ ರೀತಿ ಇವ್ರ ಹತ್ರ ಬಂತು ಅನ್ನೋದನ್ನು ಎರಡನೇ ವಿಷಯ.
ಶೂಟ್ ಮಾಡಿದವ್ರು ಬೇರೆ ಯಾರು, ಅವ್ರನ್ನ ಸತೀಶ್ ಜಾರಕಿಹೊಳಿ ಅವ್ರ ಜೊತೆ ಹೆಂಗ್ ಅಸೋಸಿಯೇಟ್ ಮಾಡ್ತೀರಿ ನೀವು ಅಂತ?
ಅಯ್ಯೋ ಮಾಡಿದವರೇ ಇವರು, ಇವರೆಲ್ಲ ಬ್ರದರ್ಸ್ ಎಲ್ಲ ಇದ್ರು.
ಸತೀಶ್ ಜಾರಕಿಹೊಳಿ ಅವರು. ಹ್ಮ್
ಆ ಕಂಪ್ಲೇಂಟ್ ನಲ್ಲಿ ಎಲ್ಲ ಇದೆ. ಇವತ್ತು ದಿವಸ ಮಾಡಿದವರು ಇವರು ಸತೀಶ್ ಇದ್ದಾರೆ, ಬಾಲಚಂದ್ರ ಇದ್ದಾರೆ, ಭೀಮ್ಶಿ ಇದ್ದಾರೆ, ಲಕಾಪ್ ಇದ್ದಾರೆ, ರಮೇಶ್ ಹೊರತುಪಡಿಸಿ ಎಲ್ಲರೂ ಇದ್ದಾರೆ.
ಹ್ಮ್
ಆ ಒಂದು ಹಂತದಲ್ಲಿ ಆಗಿರೋದು ಕಣ್ಣಾರ ಜನ ನೋಡಿದ್ದಾರೆ. ಅದನ್ನ ನೋಡ್ಕೊಂಡ್ಬಿಟ್ಟು ಈ ಹಂತಕ್ಕೆ ತಂದು ನಿಲ್ಲಿಸಿದ್ದಾರೆ. ಅದ್ರ ಜೊತೆಗೆ ಕೊಣ್ಣೂರು ಗಲಭೆ ಅಂತ ತಾವು ತೆಗೆದಕ್ಕೆ ನೋಡ್ಕೋಬಹುದು. ತೊಂಬತ್ತಾರರಲ್ಲಿ, ತೊಂಬತ್ತೈದು ತೊಂಬತ್ತಾರರಲ್ಲಿ ಗೊಣಬೆ ಕೊಣ್ಣೂರು ಗಲಭೆ ಆದಾಗ ಸಹಿತ ಒಂದು ಹತ್ತು ಹನ್ನೆರಡು ಜನ ಇವತ್ತು ಅಲ್ಲಿ ಸಾಯುವಂತ ಪರಿಸ್ಥಿತಿ ನಿರ್ಮಾಣ ಆಯ್ತು. ಅಶಾಂತಿ ವಾತಾವರಣ ಕ್ರಿಯೇಟ್ ಮಾಡಿದ್ರು. ಇದ್ರ ಜೊತೆಗೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಡ್ರಗ್ಸ್ ಮಾಫಿಯಾ ಏನಾದರೂ ಅತಿ ಹೆಚ್ಚಿನ ಡ್ರಗ್ಸ್ ಮಾಫಿಯಾ ಆದ್ರೆ ಇದು ಇವತ್ತು ದಿವಸ ಅದು ಗೋಕಾಕದಕ್ಕೆ ಪ್ರಸಿದ್ಧಿ ಪಡೆದಂತ ಒಂದು ತಾಲೂಕ. ಯಾಕಂದ್ರೆ ಅವ್ರಿಗೆ ಗೋಕಾಕ ತಾಲೂಕಿನ ಬಗ್ಗೆ, ಮೂಡ್ಲಿಗಿ ತಾಲೂಕಿನ ಬಗ್ಗೆ ಚಿಂತನೆ ಇಲ್ಲ, ಅಲ್ಲಿ ಜನರ ಬಗ್ಗೆ ಚಿಂತನೆ ಇಲ್ಲ, ಅಲ್ಲಿ ಮುಂದಿನ ಯುವಕರ ಬಗ್ಗೆ, ಭವಿಷ್ಯದ ಬಗ್ಗೆ ಚಿಂತನೆ ಇಲ್ಲ. ಅವರಿಗೆ ಹಣ ಮುಖ್ಯ, ಹಣ ಮುಖ್ಯ, ಅಧಿಕಾರ ಮುಖ್ಯ. ಆ ನಿಟ್ಟಿನಲ್ಲಿ ಇವತ್ತು ದಿವಸ ಅವರು ದುರಾಡಳಿತಕ್ಕೆ, ಅವ್ರ ದುರಾಡಳಿತಕ್ಕೆ ಜನ ಬೆಸತ್ತಿದ್ದಾರೆ. ಬೆಸತ್ರ ಮುಖಾಂತರ ಈ ನಮ್ಮ ತಾಲೂಕಿನ ಸ್ವಾಭಿಮಾನಿ ಕ್ಷೇತ್ರದಲ್ಲಿ ಸ್ವಾಭಿಮಾನಿ ಪೆನಲ್ ಅನ್ನು ಗೆಲ್ಲಿಸೋ ಮುಖಾಂತರ ಇವತ್ತು ದಿವಸ ಬರುವಂತ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠಗಳನ್ನ ಜನ ಕಲಿಸ್ತಾರೆ.
ಈ ಈ ಚುನಾವಣೆಯನ್ನ ರಾಜ್ಯದ ಜನರು, ನಾನು ಕೇವಲ ಹುಕ್ಕೇರಿ ಸೀಮಿತವಾಗಿ ಪ್ರಶ್ನೆ ಕೇಳ್ತಿಲ್ಲ, ರಾಜ್ಯದ ಜನರು ಹೆಂಗ್ ಗಮನಿಸಬೇಕು ಅಂತ? ಕತ್ತಿ ಫ್ಯಾಮಿಲಿ ವರ್ಸಸ್ ಜಾರಕಿಹೊಳಿ ಫ್ಯಾಮಿಲಿ ಅಂತಲ್ಲ, ಅಥವಾ ಈ ಸ್ವಾಭಿಮಾನಿ ಪ್ಯಾನಲ್ ವರ್ಸಸ್ ಕಾಂಗ್ರೆಸ್ ಅಂತಲ್ಲ, ಹೇಗ್ ಗಮನಿಸಬೇಕು? ಯಾಕಂದ್ರೆ ಇಲ್ಲಿ ನಾವ್ ನಾರ್ಮಲ್ ನೋಡೋ ಚುನಾವಣೆಯ ಕಾಂಬಿನೇಷನ್ ಗಳೇನಿರುತ್ತೆ, ಪಕ್ಷದ್ದು ಅಥವಾ ಸಿದ್ಧಾಂತದ್ದು, ಈ ಚೌಕಟ್ಟನ್ನು ಮೀರಿ ನಡೀತು ಚುನಾವಣೆ. Was it too personal?
ಇದು ಅದು ವಿಶೇಷವಾಗಿ ಎರಡು ಕುಟುಂಬಗಳ ನಡೆದ ನಡುವೆ ನಡೆದಿರ್ತಕ್ಕಂಥ ಒಂದು ಇದೊಂದು ಚುನಾವಣೆ. ಮತ್ತು ವಿಶೇಷವಾಗಿ ಇದನ್ನು ಯಾಕೆ ಪ್ರತಿಷ್ಠೆ ಜನ ಇಷ್ಟೊಂದು ಸೀರಿಯಸ್ ಆಗಿ ತಗೊಂಡಿದ್ದಾರೆ ಅಂದ್ರೆ, ಒಬ್ಬ ಉಸ್ತುವಾರಿ ಮಂತ್ರಿ ಒಂದು ಒಂದೂವರೆ ತಿಂಗಳ ಕೇವಲ ಒಂದು ಕ್ಷೇತ್ರಕ್ಕೆ ಸೀಮಿತವಾಗಿ ಪ್ರತಿಯೊಂದು ಮನೆ ಮನೆಗೆ ಫೋರ್ಸಿಬಲಿ ಹೋಗಿ ಚಾ ಕುಡಿಯುವಂತ ಕೆಲಸ ಮಾಡಿದಂತ ಸಂದರ್ಭದಲ್ಲಿಯೂ ಸಹಿತ ಕ್ಲೀನ್ ಸ್ವೀಪ್ ಮಾಡೋದ್ರ ಮುಖಾಂತರ ಹದಿನೈದಕ್ಕೂ ಹದಿನೈದು ಇವತ್ತು ದಿವಸ ಸ್ವಾಭಿಮಾನಿ ಪ್ಯಾನೆಲ್ ಆಯ್ಕೆಯಾಗಿ ಬಂದಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಒಬ್ಬ ಉಸ್ತುವಾರಿ ಮಂತ್ರಿ, ಕೆಪಿಸಿಸಿ ಅಧ್ಯಕ್ಷ ಆಗುವಂತವರು, ಮುಂದಿನ ಮುಂದಿನ ನಿರ್ಮಾಣದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ವಿಚಾರ ಇಟ್ಟುಕೊಂಡವರು ತಮ್ಮ ಕ್ಷೇತ್ರದ ಕ್ಷೇತ್ರದಲ್ಲೇ ತಮ್ಮ ತಾಲೂಕಿನಲ್ಲೇ ಈ ರೀತಿ ಪರಾಭವಗೊಂಡ ಗೊಂಡಂತ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಮ್ಮ ರಾಜ್ಯ ಜನ ಇದನ್ನ ಬಹಳ ತೀಕ್ಷ್ಣತೆಯಿಂದ ಗಮನಿಸಿದ್ದಾರೆ, ತೀಕ್ಷ್ಣತೆಯಿಂದ ಇವತ್ತು ದಿವಸ ಇದನ್ನ ಈ ಚುನಾವಣೆಯನ್ನು ನೋಡಿದ್ದಾರೆ. ಅದಕ್ಕಾಗಿ ಇದು ಬಹುಶಃ ರಾಜ್ಯ ಮಟ್ಟದ ವಿಷಯ ಆಗಿ ಹೊರಬಂದಿದೆ.
ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವರಿಗೆ ಈ ಚುನಾವಣೆ ತಂದ್ಕೊಟ್ಟಿದ್ದೇನು? ಯಾಕಂದ್ರೆ ಒಂದರ್ಥದಲ್ಲಿ ಸೈಡ್ ಲೈನ್ ಆಗಿ ಹೋಗ್ಬಿಟ್ಟಿದ್ರ ಪಾಲಿಟಿಕ್ಸ್, ಆಕ್ಟಿವ್ ಪಾಲಿಟಿಕ್ಸ್ ಇಂದ ನಿಮಗೆ ಟಿಕೆಟ್ ಸಿಗ್ಲಿಲ್ಲ, ಡಿಸಿಸಿ ಬ್ಯಾಂಕ್ ನಲ್ಲಿ ನಿಮ್ನ ಹಿಡಿತಾ ಕೈ ತಪ್ಪು ಹೋಗ್ತಾ ಇತ್ತು. ಹೀಗಿರೋ ಸಂದರ್ಭದಲ್ಲಿ ಈ ಚುನಾವಣೆಯ ಗೆಲುವು ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವರಿಗೆ ಕೊಟ್ಟಿದ್ದೇನು?
ಏನಿಲ್ಲ, ಇವತ್ತು ಈ ಚುನಾವಣೆ ನಮ್ಮ ನನ್ನನ್ನ ತೀರಿ ಹೋದ ನಂತರ ಸ್ವಲ್ಪ ನಾನು ಡಲ್ ಆಗಿದ್ದೆ. ಆದ್ರೆ ಇದೊಂದು ಬೂಸ್ಟಪ್ ಆಯ್ತು. ಅವರೇ ಬಂದು ಇವತ್ತು ದಿವಸ ನನ್ನನ್ನ ಜಾರಕಿಹೊಳಿ ಅವರೇ ಬಂದು ಎಬ್ಬಿಸಿ ಹೇಳಪ್ಪ ಅನ್ನುವಂಥ ಲೆಕ್ಕದಲ್ಲಿ ಹೇಳಿ ಎಬ್ಬಿಸಿ ಇವತ್ತು ದಿವಸ ಕರ್ನಾಟಕ ಜನರಿಗೆ ಪರಿಚಯ ಮಾಡಿದ ಮಾಡೋದಕ್ಕೆ ಮುಖಾಂತರ ಮತ್ತೆ ಆಕ್ಟಿವ್ ಆಗೋಲಿಕ್ಕೆ, ಆಕ್ಟಿವ್ ಪಾಲಿಟಿಕ್ಸ್ ಆಗೋಲಿಕ್ಕೆ ಇವತ್ತು ದಿವಸ ಅವರು ಸಹಾಯ ಮಾಡಿದ್ದಾರೆ. ಅವರು ಧನ್ಯವಾದ ಹೇಳಬೇಕು. ಇವತ್ತಿಗೂ ಸಹಿತ ನಾನು ಹೇಳ್ತಾ ಇದ್ದೀನಿ, ಅಧಿಕಾರ ಸಾಕಷ್ಟು ನಾನು ಒಂದ್ಸಲ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿ ಕೆಲಸ ಮಾಡಿದ್ದೀನಿ. ಈಗ ಡಿಸಿಸಿ ಬ್ಯಾಂಕ್ನಲ್ಲಿ ಕಳೆದ ನಲವತ್ತು ವರ್ಷದಿಂದ ಹತ್ತು ವರ್ಷ ಅಧ್ಯಕ್ಷ ಆಗಿ, ಐದು ವರ್ಷ ಇವತ್ತು ಉಪಾಧ್ಯಕ್ಷನಾಗಿ ಮತ್ತು ಇಪ್ಪತ್ತೈದು ವರ್ಷ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಮುಳುಗುವಂತ ಬ್ಯಾಂಕನ್ನು ಉಳಿಸಿದ್ದೀನಿ. ಐದುನೂರ ನಲವತ್ನಾಲ್ಕು ಕೋಟಿ ನಾನು ತೆಗೆದುಕೊಂಡಂತ ಅಧಿಕಾರ ತೆಗೆದುಕೊಂಡಂತ ಸಂದರ್ಭದಲ್ಲಿ ಐದುನೂರ ನಲವತ್ನಾಲ್ಕು ಕೋಟಿ ಇದ್ದಂತ ಟರ್ನ್ ಓವರ್ ಇವತ್ತು ಆರು ಸಾವಿರದ ಐದುನೂರು ಕೋಟಿಗಿಂತಲೂ ಜಾಸ್ತಿ ಇದೆ. ಜೊತೆಗೆ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಜನರಿಗೆ ಸೇವೆಯನ್ನು ಕೊಟ್ಟಿದ್ದೀನಿ. ಸಾಲ ಮನ್ನಾ ವಿಷಯದಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಸಾಲ ಮನ್ನಾ ತಗೊಂಡಿದ್ದು ನಮ್ಮ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕು. ಅದು ಸರಸಾನ ಮೂರು ಲಕ್ಷ ಎಂಬತ್ತೊಂದು ಸಾವಿರ ರೈತರಿಗೆ ಮೂರು ಸಾವಿರದ ನಾಲ್ಕುನೂರು ಕೋಟಿ ಸಾಲ ಮನ್ನಾ ದುಡ್ಡನ್ನು ಅವ್ರ ಮನೆ ಮನೆಗೆ ತಲುಪಿಸುವಂತ ವ್ಯವಸ್ಥೆ ಮಾಡಿದ್ದೀನಿ. ಜೊತೆಗೆ ಶೂನ್ಯ ದಡ್ಡಿ ಬಡ್ಡಿ ದರದ ಸಾಲವನ್ನು ಸಹಿತ ಇವತ್ತು ಮೂರು ನಾಲ್ಕು ಸಾವಿರದ ಎಂಬತ್ತೊಂದು ಸಾವಿರ ಜನರಿಗೆ ಮೂರು ಸಾವಿರದ ಆರುನೂರು ಕೋಟಿ ಮತ್ತು ಕೊಟ್ಟಿದ್ದೀವಿ. ಈ ರೀತಿ ಒಬ್ಬ ಸಹಕಾರ ರಂಗದಲ್ಲಿ ಜನಾನುರಾಗಿಯಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ನಾನು ನಮ್ಮ ಅಣ್ಣ ತೀರೋದನ್ನ ಸ್ವಲ್ಪ ಡಲ್ ಆಗಿದ್ದೆ. ಬಟ್ ಇವತ್ತು ದಿವಸ ಈಗ ಆಕ್ಟಿವ್ ಆಗಿದ್ದೀನಿ. ನನಗೆ ಇತ್ತಿತ್ತಲಾಗಿ ತಿಳಿತಾ ಇದೆ, ನನ್ನ ತಾ ನನ್ನ ತಾಲೂಕ, ನನ್ನ ಜಿಲ್ಲೆ, ನಮ್ಮ ಉತ್ತರ ಕರ್ನಾಟಕ, ಅದರಲ್ಲೂ ವಿಶೇಷವಾಗಿ ಅಖಂಡ ಕರ್ನಾಟಕ ಈ ಭ್ರಷ್ಟರಿಂದ ದೂರ ಇಡಬೇಕು, ಈ ಭ್ರಷ್ಟರಿಂದ ದೂರ ಎಸಿಬೇಕು. ಈ ಒಂದು ದಬ್ಬಾಳಿಕೆಯನ್ನ, ಈ ಹೆಂಡವನ್ನ ಎಲ್ಲವನ್ನ ಬಂದ್ ಮಾಡೋದ್ರ ಮುಖಾಂತರ ಒಬ್ಬ ರಾಮರಾಜ್ಯ ತರುವಂತಹ ಪ್ರಯತ್ನವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಜಾರಿ.
ಟಿಕೆಟ್ ನಿರಾಕರಿಸಿದ ಪಕ್ಷಕ್ಕೂ ಇದರಿಂದ ಒಂದ್ ಸಂದೇಶ ಕೊಟ್ರ ರಮೇಶ್ ಕತ್ತಿ ಅವರು?
ಟಿಕೆಟ್ ನಿರಾಕರಿಸಿದಂತ ಪಕ್ಷ ನಾನು ಇದ್ದೀನಿ, ಅವ್ರು ಯಾರು ನಿಂತಿದ್ರು ಅವರು ಇದ್ದಾರೆ. ಬಟ್ ಆ ಪಕ್ಷಕ್ಕೆ ಸಂದೇಶ ಕೊಡೋದಕ್ಕಿಂತ ವೈಯಕ್ತಿಕವಾಗಿ ಇದು ಯಾವ ಪಕ್ಷದಕ್ಕೆ ಸಂದೇಶ ಕೊಡೋದಕ್ಕಿಂತ ಇದನ್ನ ಇವತ್ತು ಜಾರಕಿಹೊಳಿ ಕುಟುಂಬದವರಿಗೆ ನಾವು ಸಂದೇಶ
ಅಲ್ಲ, ವೈಯಕ್ತಿಕವಾಗಿ ರಮೇಶ್ ಕತ್ತಿ ಅವರ ಹಿಡಿತ ಎಂಥದ್ದು, ಪಾಲಿಟಿಕ್ಸ್ ನಲ್ಲಿ ಅವರ ಅನಿವಾರ್ಯ ಎಂಥದ್ದು ಅನ್ನೋದನ್ನ ಈ ಚುನಾವಣೆಯ ಗೆಲುವಿನ ಮೂಲಕ ನೀವು ಟಿಕೆಟ್ ಕೊಡೋದ ಪಕ್ಷಕ್ಕೆ ಸಂದೇಶ ರವಾನಿಸಿದ್ರ ಅನ್ನೋದು ನನ್ನ ಪ್ರಶ್ನೆ ಅರ್ಥ ಆಗಿದೆ.
ಅವ ಅಲ್ಲಲ್ಲ, ಅವಶ್ಯವಾಗಿ ಆ ರೀತಿ ಏನ್ ಮಾಡಿಲ್ಲ. ನಾನು ನನ್ನ ತಾಲೂಕಿನಲ್ಲಿ ಬೇರೆ ಜನ ಬರಬಾರದು ಅನ್ನುವಂತ ಒಂದೇ ಒಂದು ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಯಾವ ಪಕ್ಷಕ್ಕೆ ಯಾವ ಸಂದೇಶ ಕೊಡುವಂತ ಪ್ರಯತ್ನ ನಂದಾಗಿಲ್ಲ. ಮೊದಲು ನನ್ನ ತಾಲೂಕ ಮನೆಗೆದ್ದು ಮಾರುಗೆಲ್ಲು ಅನ್ನುವಂಥ ದೃಷ್ಟಿಯಲ್ಲಿ ನನ್ನ ಮನೆಯನ್ನ ಉಳಿಸ್ಕೊಳ್ಬೇಕಾಗಿತ್ತು, ಆ ಮನೆಯನ್ನು ಉಳಿಸ್ಕೊಂಡಿದ್ದೀನಿ. ಅದರ ನಂತರ ಇನ್ನು ಪಕ್ಷದವರು ಅದ್ರ ಬಗ್ಗೆ ಏನ್ ಚಿಂತನೆ ಮಾಡ್ತಾರೋ, ಅವರು ಏನ್ ಚಿಂತನೆ ಮಾಡಿ ಏನ್ ಸೂಚನೆ ಕೊಡ್ತಾರೋ ಪಕ್ಷ ಮತ್ತು ಸಂಘದ ಸಂಘದ ಪರವಾಗಿ ನಾನು ಅವ್ರು ಹೇಳಿದ ರೀತಿಯಲ್ಲಿ ನಾನು ಕೆಲಸ ಮಾಡ್ತೀನಿ ಮಾತ್ರ ಹೇಳ್ತೀನಿ.
ಗೆಲುವಿನ ಖುಷಿಯಲ್ಲಿ ನೀವಿದ್ದೀರಿ, ಬಟ್ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಿದ್ದಾರೆ you are a dead horse, dark horse. ನಿಮ್ಮದೇನಿದ್ರು ಇವತ್ತೊಂದು ದಿನ ಅಥವಾ ಎರಡು ದಿನದ ಸಂತೋಷ ಅಷ್ಟೇ, ಮತ್ತೊಮ್ಮೆ you will be thrown to the dark. ಇದು ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ.
ಪ್ರತಿ ದಿವಸ ಸೂರ್ಯ ಉದಯ ಆಗ್ತಾನೆ, ಪ್ರತಿ ದಿವಸ ಮುಳುಗ್ತಾನೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ಅವರು ಹತಾಶ ಮನೋಭಾವದಿಂದ ಇವತ್ತು ಡೆಡ್ ಹಾರ್ಸ್ ಅಂದಿರಬಹುದು. ಈ ಡೆಡ್ ಹಾರ್ಸ್ ಆಗಿದ್ರೆ ಈ ಚುನಾವಣೆಯಲ್ಲಿ ಅವ್ರು ಬೀಳ್ತಿದ್ರೆ, ಅವ್ರ ಚುನಾವಣೆಯಲ್ಲಿ ಈ ರೀತಿ ಮರ್ಯಾದೆ ಹೋಗುವ ರೀತಿ ಸೋತಿದ್ದಾರೆ. ಮರ್ಯಾದೆ ಇದ್ದ ಮನುಷ್ಯ ಈ ರೀತಿ ಮಾತಾಡಂಗಿಲ್ಲ, ಸೋಲನ್ನು ಒಪ್ಕೊಳ್ತಾನೆ. ಸೋಲನ್ನು ಒಪ್ಕೊಂಡು ಮತ್ತೆ ಡೆಡ್ ಹಾರ್ಸ್ ಅಂದ್ರೆ ಇದ್ರ ಅರ್ಥ ಏನು? ಸೋಲನ್ನು ಒಪ್ಕೊಂಡು ಮತ್ತೆ ಡೆಡ್ ಹಾರ್ಸ್ ಅಂದ್ರೆ ಇದ್ರ ಅರ್ಥ ಏನು? ಅದಕ್ಕೆ ಈ ಸೋಲು ಸೋಲು ಅವರಿಗೆ ಅರಗ ಅರಗಿಸಿಕೊಳ್ತಾ ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಏನೋ ಒಂದು ವಿಷಯಾಂತರ ಮಾಡ್ಬೇಕಂತ ಡೆಡ್ ಹಾರ್ಸ್ ಅಂತ. ಈಗ ಮುಂದಿನ ಇನ್ನು ಆರು ತಿಂಗಳಲ್ಲಿ ಮತ್ತೊಂದು ಹಾರ್ಸ್ ಆಗಿ ಬರ್ತೀನಿ. ಅವಾಗ ಯಾವ ಹಾರ್ಸ್ ಅನ್ನೋದನ್ನ ನಾನು ಅವರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನಿಮ್ ಟಾರ್ಗೆಟ್ ಡಿಸಿಸಿ ಬ್ಯಾಂಕ್ ಹೌದು, ಅದಕ್ಕೆ ಹೋಗೋಕ್ ಮುಂಚೆ ಇದೆ ಸತೀಶ್ ಜಾರಕಿಹೊಳಿ ಅವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನೀವೇ ಹೇಳ್ತಿದ್ದೀರಿ ಮರ್ಯಾದೆ ಹೋಗುವಂತ ಸೋಲು ಅಂತ. ಬಟ್ ಅವ್ರು ಹೇಳ್ತಿದ್ದಾರೆ ಅಲ್ಲಿ ಬೇಸೇ ಇರ್ಲಿಲ್ಲ ಹುಕ್ಕೇರಿಯಲ್ಲಿ, ಈಗ ಬೇಸ್ ಕ್ರಿಯೇಟ್ ಮಾಡಿದೀವಿ, ಮುಂದಿನ ದಿನದಲ್ಲಿ ಸ್ಟ್ರೆಂತ್ ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಬೇಸ ಬೇಸೇ ಇದ್ರಿಕಿಲ್ಲ ಅಂದ್ರೆ ಚುನಾವಣೆ ಮಾಡೋ ಅವಶ್ಯಕತೆ ಇದ್ರಿಕಿಲ್ಲ.